Benki Babaladi ಭವಿಷ್ಯವಾಣಿ ಈ ಒಂದು ವಾಕ್ಯವನ್ನ ಕೇಳ್ತಾ ಇದ್ದ ಹಾಗೆ ಅಬ್ಬಬ್ಬಾ ಈ ಬಾರಿ ಏನ್ ಹೇಳೋರಿದ್ದಾರೆ ಅಂತ ಎಲ್ಲರೂ ಕೂಡ ಹುಬ್ಬೇರಿಸಿ ಗಮನವನ್ನ ಅವರತ್ತ ಕೇಂದ್ರೀಕರಿಸಿ ಅವರ ಭವಿಷ್ಯವಾಣಿಯನ್ನ ಕೇಳ್ತಾ ಇರ್ತಾರೆ. ನೂರಾರು ವರ್ಷಗಳ ಕಾಲದ ಇತಿಹಾಸವಿರುವಂತಹ Babaladi ಮಠ ಅಥವಾ Benki Babaladi Matha ಅಂತಾನೆ ಫೇಮಸ್ ಆಗಿರುವ ಈ ಮಠದ ಭವಿಷ್ಯವಾಣಿ ಕಾಲಜ್ಞಾನ ಭವಿಷ್ಯವಾಣಿ ಅಂತ ತುಂಬಾನೇ ಫೇಮಸ್ ಆಗಿರುವಂತದ್ದು. ಈ ಬಾರಿಯೂ ಕೂಡ ಗುರುಗಳು ಭವಿಷ್ಯವಾಣಿಯನ್ನ ನೋಡ್ತಿದ್ದಾರೆ. ಇನ್ನು ಈ ಒಂದು ಹೊಳಿ ಮಠ ಅಥವಾ ಹೊಳಿ ಬಬಲಾದಿ ಮಠದ ಸಿದ್ದರಾಮಯ್ಯ ಹೊಳಿಮಠ ಅನ್ನುವಂತಹ ಏನು ಸ್ವಾಮೀಜಿ ಇದ್ದಾರೆ, ಕಾರ್ಣಿಕರಾದ ಇವರು ಈ ಬಾರಿಯ ಅಥವಾ 2024ನೇ ಸಾಲಿನ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ? ಚುನಾವಣೆ ಬರ್ತಾ ಇದೆ, ಚುನಾವಣೆಯಲ್ಲಿ ಉತ್ತಮ ನಾಯಕರಿಗೆ ಮಾತ್ರ ಗೆಲುವಾಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಈ ಬಾರಿ ಕಣ್ಣಿನ ರೋಗಗಳು ಹೆಚ್ಚಾಗ್ಲಿದೆಯಂತೆ. ಮಳೆ, ಬೆಳೆ ಮತ್ತು ಫಲಾಫಲಗಳೇನಿದಾವೆ ಅವೆಲ್ಲ ಕೆಂಡಾಮಂಡಲ ಅಂತ ಹೇಳಿದ್ದಾರೆ. ತುಂಬಾ ಒಳಾರ್ಥದಲ್ಲಿ ಮಾತನಾಡಿರುವಂತದ್ದು ಕೆಂಡಾಮಂಡಲ ಅಂತ ಹೇಳಿದ್ದಾರೆ. ವ್ಯಾಪಾರಸ್ಥರಿಗೆ ಮಧ್ಯಮ ಲಾಭ ಅಂತ ಹೇಳಿದ್ದಾರೆ, ಮಧ್ಯಮ ವರ್ಷ ಅಂತ ಹೇಳಿದ್ದಾರೆ. ಜೊತೆಗೆ ಹೆಣ್ಣು ಗಂಡು ಅನ್ನುವಂತಹ ಸಮಾನತೆ, ಲಿಂಗ ಸಮಾನತೆ ಅನ್ನೋದು ಬರುತ್ತೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಾಳ್ತಾರೆ ಅಂತ ಹೇಳಿದ್ದಾರೆ ಬಬಲಾದಿ ಮಠದ ಸಿದ್ದರಾಮಯ್ಯ ಹೊಳಿಮಠ ಗುರುಗಳು.